ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿಯಲ್ಲಿ ಪ್ರಾಚೀನ ಕಾಲದಿಂದ ಅಳವಡಿಸಿಕೊಂಡು ಬಂದಿರುವ ಕೆಲ ವ್ಯವಸಾಯ ಚಟುವಟಿಕೆಗಳು ತುಂಬಾ ವೈಜ್ಞಾನಿಕ. ನಮ್ಮ ಪೂರ್ವಜರಿಗೆ ಈಗಿನ ತಾಂತ್ರಿಕ ನುಡಿಗಟ್ಟುಗಳು ತಿಳಿದಿರಲಿಲ್ಲವಾದರೂ ಅವುಗಳ ಲಾಭ ಮಹತ್ವ ಚೆನ್ನಾಗಿ ಅರಿತಿದ್ದರು. ಇಂತಹ ಕೃಷಿ ಚಟುವಟಿಕೆಗಳಲ್ಲಿ ಮಾಗಿ ಉಳುಮೆಯೂ ಒಂದು. ಈ ಮಾಗಿ ಉಳುಮೆಯ ಮಹತ್ವದ ಬಗ್ಗೆ ನಾಗಮಂಗಲದ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಕೆ ಮಾಲ್ತಿಯವರಿಂದ ತಿಳಿಯೋಣ.
ಈಗಾಗಲೇ ನಮ್ಮ ರೈತ ಬಾಂಧವರು ಹಿಂದಿನ ಮುಂಗಾರಿನಲ್ಲಿ ಬೆಳೆದ ಬೆಳೆಯನ್ನು ಕಟಾವು ಮಾಡಿ ಒಕ್ಕಣೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಇದಾದ ನಂತರ ಈಗ ನೀರಾವರಿ ಜಮೀನಿರೋರು ಬೇಸಿಗೆಗೆ ಯಾವ ಬೆಳೆ ಬೆಳಿಬೇಕು, ಯಾವ್ಯಾವ ಬೇಸಾಯ ಪದ್ಧತಿನ ಅಳವಡಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹಾಗೆ ನಮ್ಮ ಖುಷ್ಕಿ ಬೇಸಾಯದವರು ಮುಂಗಾರಿಗೆ ಯಾವ ಪೂರ್ವ ಸಿದ್ಧತೆನ ಮಾಡ್ಕೋಬೇಕು ಅಂತಲೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೆಲ್ಲ ಒಂದು ಹಿಂದಿನ ನಮ್ಮ ಪ್ರಾಚೀನ ಕಾಲದಿಂದನೂ ಬಂದಂಥ ಒಂದು ಬೇಸಾಯ ಮುಖ್ಯವಾದ ಪದ್ಧತಿ ಅಂದರೆ ಮಾಗಿ ಉಳುಮೆ. ಈ ಮಾಗಿ ಉಳುಮೆಯನ್ನು ನಾವು ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ನಾವು ರೂಢಿಯಲ್ಲಿ ಇಟ್ಕೊಂಡಿದ್ದೀವಿ. ಅದರಲ್ಲೂ ಪ್ರಮುಖವಾಗಿ ನಮ್ಮ ದಕ್ಷಿಣ ಭಾರತದ ಭಾಗಗಳಲ್ಲಿ ಇದು ಹೆಚ್ಚು ಚಾಲ್ತಿಯಲ್ಲಿರುವಂಥದ್ದು. ಇದನ್ನು ನಾವು ಇದೇ ಕಾಲದಲ್ಲಿ ಮಾಡಬೇಕು ಅಂತ ಏನಿಲ್ಲ, ಎಲ್ಲ ಕಾಲದಲ್ಲೂ ಕೂಡ ಈ ಮಾಗಿ ಉಳುಮೆನ ಮಾಡ್ಬೋದು. ಅಂದರೆ ಮುಂಗಾರು, ಹಿಂಗಾರು ಮತ್ತು ಬೇಸಿಗೆ ಬೆಳೆಗಳು ಕಟಾವಾದ ತಕ್ಷಣ ಈ ಮಾಗಿ ಉಳುಮೆನ ನಾವು ಮಾಡ್ಬೋದು. ಮುಂಗಾರಿನ ಬೆಳೆಗಳು ಕಟಾವಾದ ತಕ್ಷಣ ಭೂಮಿಯಲ್ಲಿ ತೇವಾಂಶವಿದ್ದಲ್ಲಿ ಅಥವಾ ಮುಂಗಾರಿಗೆ ಮುಂಚೆ ಪ್ರಥಮ ಮಳೆ ಆಗುತ್ತಲ್ಲ, ಆ ತಕ್ಷಣವೇ ನಾವು ಮಾಗಿ ಉಳುಮೆನ ಮಾಡಬೇಕಾಗತ್ತೆ. ಮಾಗಿ ಉಳುಮೆನ ನಾವು ಹಲವಾರು ಉಪಕರಣಗಳನ್ನ ಬಳಸಿ ಮಾಡ್ಬೋದು. ಅದರಲ್ಲಿ ಪ್ರಮುಖವಾಗಿ ನಮ್ಮ ಪ್ರಾಚೀನ ಕಾಲ, ಹಿಂದಿನ ಕಾಲದಿಂದನೂ ಇರುವಂಥ ನಮ್ಮ ನೇಗಿಲನ್ನು ಬಳಸಿ ನಾವು ಮಾಗಿ ಉಳುಮೆನ ಮಾಡ್ಬೋದು. ಅದಲ್ಲದೆ ನಮ್ಮ ಆಧುನಿಕ ಉಪಕರಣಗಳಾದ ಟ್ರ್ಯಾಕ್ಟರ್ ಮತ್ತು ಟ್ರ್ಯಾಕ್ಟರ್ ಚಾಲಿತ ಯಂತ್ರಗಳು ಮತ್ತು ಪವರ್ ಟಿಲ್ಲರ್ ಇದನ್ನು ಕೂಡ ನಾವು ಬಳಸಿ ನಾವು ಮಾಗಿ ಉಳುಮೆನ ಮಾಡ್ಬೋದು. ನಮ್ಮ ಈ ಮಾಗಿ ಉಳುಮೆ ಹಿಂದಿನ ಕಾಲದಿಂದನೂ ಇದು ಪ್ರಚಲಿತವಾಗಿ ಇದ್ದರೂ ಕೂಡ ಹಲವಾರು ನಮ್ಮ ರೈತರು ಇದನ್ನು ಅನುಸರಿಸುತ್ತಿಲ್ಲ. ಇದನ್ನು ಅನುಸರಿಸೋದ್ರಿಂದ ತುಂಬಾ ಹಲವಾರು ಪ್ರಯೋಜನಗಳು ನಮಗಾಗಿ ಕಾದಿವೆ. ಅದ್ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಈಗ ಭೂಮಿಯನ್ನು ನಾವು ಇಳಿಜಾರಿಗೆ ಅಡ್ಡಲಾಗಿ ನಾವು ಉಳುಮೆ ಮಾಡೋದ್ರಿಂದ ನಮ್ಮಲ್ಲಿ ಬಿದ್ದ ಮಳೆ ಏನಾಗುತ್ತೆ ಅಂತಂದರೆ ಹರಿದು ಹೋಗೋದನ್ನ, ಅಂದರೆ ಹೆಚ್ಚು ಮಳೆ ಬಿದ್ದು ಹರಿದು ಹೋಗೋದನ್ನು ತಡೆಗಟ್ಟುತ್ತೆ. ಮತ್ತು ಅದಲ್ಲದೆ ಈ ಹರಿದು ಹೋಗಬೇಕಾದ್ರೆ ಮಣ್ಣು ನೀರಿನಲ್ಲಿ ಕೊಚ್ಚೋಗೋದನ್ನು ಕೂಡ ತಡೆಗಟ್ಟುತ್ತೆ. ಇದರಿಂದ ಮಣ್ಣಿನ ಫಲವತ್ತತೆಯೂ ಕೂಡ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ಈ ಬಿದ್ದ ಮಳೆ ನೀರು ಭೂಮಿಯಲ್ಲಿ ಹಿಂಗುತ್ತದೆ. ಹಿಂಗೋದ್ರಿಂದ ಅಂತರ್ಜಲದ ಮಟ್ಟನೂ ಕೂಡ ಹೆಚ್ಚಾಗುತ್ತೆ.
ಮತ್ತು ಈ ಥರ ನಮ್ಮ ಭೂಮಿನಲ್ಲಿ ತೇವಾಂಶವನ್ನು ಹಿಡಿದಿಟ್ಕೊಳ್ಳೋದ್ರಿಂದ ನಾವು ನೆಕ್ಸ್ಟ್ ಏನು ಬೆಳೆನ ಬೆಳಿಬೇಕು ಅಂದ್ಕೊಂಡಿದ್ದೀವೋ ಅದ್ರ ಬಿತ್ತನೆ ಕಾರ್ಯನ ತಕ್ಷಣ ನಾವು ಕೈಗೊಳ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಸರಾಸರಿ ಒಂದು 20ರಿಂದ 25 ಭಾಗದಷ್ಟು ಬೆಳೆ ಉತ್ಪಾದನೆಯನ್ನು ಕೂಡ ಹೆಚ್ಚು ಮಾಡ್ಬೋದು. ಮತ್ತು ಎರಡನೇದು ಹೇಳಬೇಕು ಅಂತಂದರೆ ನಮ್ಮ ಖುಷ್ಕಿ ಜಮೀನಿನಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬೇಸಿಗೆಯಲ್ಲಿ ನಾವು ಈ ಉಳುಮೆನ ಮಾಡೋದ್ರಿಂದ ಆಳವಾಗಿ ಮಾಡಬೇಕಾಗತ್ತೆ.
ಇಲ್ಲಿ ಇದು ಮಾಡ್ಬೋದಿತ್ತು.
ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೀಟ ಮತ್ತು ರೋಗಗಳನ್ನು ಹರಡುವಂಥ, ಈಗ ಕೀಟಕ್ಕೆ ಸಂಬಂಧಪಟ್ಟ ಕೋಶಗಳು ಮತ್ತು ರೋಗಕ್ಕೆ ಸಂಬಂಧಪಟ್ಟ ಸೂಕ್ಷ್ಮಾಣುಜೀವಿಗಳು ಏನಿದೆಯೋ ಅದು ಭೂಮಿನಲ್ಲಿ ಅಡಕವಾಗಿರುತ್ತೆ.
ಇದೇನಾಯ್ತದೆ ಅಂದ್ರೆ ನೀರು ಎಲ್ಲ ಕೆಳಗಡೆ ಹೊಡೋದು. ಅರ್ಧ ನಾವು ಟೆವ್ರಿ ಮಾಡಿದೆವು ಅಂದ್ರೆ.
ಇದು ಈ ಥರ ಉಳುಮೆ ಮಾಡೋದ್ರಿಂದ ಸೂರ್ಯನ ಕಿರಣಗಳಿಗೆ ಅದು ಸಿಕ್ಕಿ ನಾಶವಾಗ್ತವೆ. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಈ ಥರ ಉಳುಮೆ ಮಾಡೋದ್ರಿಂದ ನಮ್ಮ ಕಳೆಗಳು ಏನು ಬೆಳೆದು ನಿಂತಿರ್ತವೋ ಅದು ಕೂಡ ನಾಶವಾಗುತ್ತೆ. ಇದ್ರ ಜೊತೆಗೆ ನಮ್ಮ ಸ್ವಾಭಾವಿಕವಾಗಿ ನಮ್ಮ ಪ್ರಕೃತಿಯಲ್ಲಿ ಇರುವಂಥ ಹಕ್ಕಿ ಪಕ್ಷಿಗಳೇನು ಮಾಡ್ತವೆ ಅಂದರೆ ಈ ಥರ ಉಳುಮೆ ಮಾಡಿದ ನಂತರ ಈ ಭೂಮಿಯಲ್ಲಿರುವಂಥ ಕೋಶಗಳು ಮತ್ತು ಈ ಕಳೆಯ ಬೀಜಗಳು ಇದನ್ನು ತಿಂದು ನಾಶ ಮಾಡ್ತವೆ. ಇದರಿಂದ ನಾವು ಏನಾಗ್ಬೋದು ಅಂತಂದರೆ ಈ ಕಳೆಯ ವಂಶಾಭಿವೃದ್ಧಿನೂ ಕೂಡ ತಡೆಗಟ್ಬೋದು. ಅದ್ರ ಜೊತೆಗೆ ರೋಗ ರುಜಿನಗಳ ಹರಡೋದನ್ನು ಕೂಡ ಪ್ರಥಮ ಹಂತದಲ್ಲೇ ನಾವು ತಡೆಗಟ್ಬೋದು. ನಾವು ಈ ರೀತಿ ಮಾಗಿ ಉಳುಮೆಯನ್ನು ಮಾಡೋದ್ರಿಂದ ನಮಗೆ ಹೆಚ್ಚು ಹಾನಿಕರವಾಗಿರುವಂಥ ಒಂದು ಕಾಂಡ ಕೊರೆಯುವ ಹುಳುವಿನ ಬಾಧೆನೂ ಕೂಡ ನಾವು ಕಡಿಮೆ ಮಾಡ್ಬೋದು. ನಾವು ಮಾಗಿ ಉಳುಮೆ ಮಾಡಬೇಕಾದ್ರೆ ನಾವು ಬೆಳೆ ಬೆಳೆಯೋ ಜಾಗದಲ್ಲಿ ಒಂದೇ ಅಲ್ಲ ನಾವು ಉಳುಮೆ ಮಾಡಬೇಕಾಗಿರೋದು. ನಾವು ಮುಖ್ಯವಾಗಿ ಅನುಸರಿಸಬೇಕಾಗಿರೋದು ಬದುಗಳ ಅಕ್ಕಪಕ್ಕದಲ್ಲೂ ಕೂಡ ನಾವು ಉಳುಮೆ ಮಾಡಬೇಕಾಗತ್ತೆ. ಯಾಕೆಂದರೆ ಎಷ್ಟೊಂದು ಕಳೆಗಳ ಮೇಲೆ ಎಷ್ಟೊಂದು ಕೀಟ ರೋಗಗಳು ಕೂಡ ಕೂತಿರುತ್ತೆ. ಅದರಿಂದ ಅದನ್ನ ನಾಶಪಡಿಸ್ಬೇಕು ಅಂದರೆ ನಾವು ಬದುಗಳ ಅಕ್ಕಪಕ್ಕನೂ ಕೂಡ ಉಳುಮೆ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಏನಂದರೆ ಈ ಮಾಗಿ ಉಳುಮೆಯಿಂದ ನಾವು ಬರೀ ನೀರನ್ನು ಅಷ್ಟೇ ಸಂರಕ್ಷಣೆ ಮಾಡೋಕ್ಕಾಗಲ್ಲ, ಅದ್ರ ಜೊತೆಗೆ ನಾವು ಮಣ್ಣನ್ನು ಕೂಡ ಸಂರಕ್ಷಣೆ ಮಾಡಿ ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚಿಸ್ಬೋದು. ಮತ್ತು ಈ ಥರ ಮಾಗಿ ಉಳುಮೆ ಮಾಡೋದ್ರಿಂದ ಇದು ಭೂಮಿಗೆ ಬೆಳೆ ಹೊದಿಕೆಯಾಗಿ ಕೂಡ ದೊರೆಯುತ್ತದೆ. ಇದು ಹೇಗೆ ಅಂತ ಹೇಳಿದ್ರೆ ಇವಾಗ ಭತ್ತದ ಗದ್ದೆಲ್ಲಾಗ್ಬೋದು ಅಥವಾ ರಾಗಿ ಹೊಲದಲ್ಲಿ ಆಗ್ಬೋದು. ನಾವು ಈ ಮಾಗಿ ಉಳುಮೆ ಮಾಡೋದ್ರಿಂದ ಅಂದರೆ ಕಟಾವಾದ ತಕ್ಷಣ ಮಾಗಿ ಉಳುಮೆ ಮಾಡೋದ್ರಿಂದ ಈ ಅವಶೇಷಗಳೇನಿದೆ, ಭತ್ತ ಕಟಾವಾದ ನಂತರ ಅದ್ರದ್ದು ಬಿಟ್ಟ ಅವಶೇಷಗಳು ಅಥವಾ ರಾಗಿ ಕಟಾವಾದ ನಂತರ ಬಿಟ್ಟ ಅವಶೇಷಗಳೇನಿದೆ ಅದು ನಾವು ಉಳುಮೆ ಮಾಡೋದ್ರಿಂದ ಅದು ಭೂಮಿಗೆ ಸೇರುತ್ತೆ. ಸೇರೋದ್ರಿಂದ ಅದು ಮಲ್ಚಿಂಗ್ ಅಂದರೆ ಹೊದಿಕೆ ಆಗಿ ನಮಗೆ ದೊರೆಯುತ್ತದೆ. ಇದರಿಂದ ತೇವಾಂಶವನ್ನು ಕೂಡ ಆದಷ್ಟು ದೀರ್ಘಕಾಲ ಹಿಡಿದಿಟ್ಕೊಳ್ಳಲು ನಮಗೆ ಸಹಾಯಕವಾಗುತ್ತದೆ. ಇದಲ್ಲದೆ ಈ ಮಾಗಿ ಉಳುಮೆಯನ್ನು ಖುಷ್ಕಿ ಜಮೀನಷ್ಟೇ ಅಲ್ಲ, ಬೀಳು ಪ್ರದೇಶ ಆಗ್ಬೋದು ಅಥವಾ ಕೃಷಿಗೆ ಯೋಗ್ಯವಲ್ಲದ ಜಮೀನಲ್ಲೂ ಕೂಡ ಈ ಥರ ಮಾಗಿ ಉಳುಮೆನ ಮಾಡೋದ್ರಿಂದ ಹಲವಾರು ಕಳೆಗಳ ವಂಶಾಭಿವೃದ್ಧಿಯನ್ನು ಕೂಡ ತಡೆಗಟ್ಟಬಹುದು.
ನಾನು ನಾಗಮಂಗ್ಲಕ್ಕೆ ಹೋದಾಗ ಸಹಾಯಕ ಕೃಷಿ ಅಧಿಕಾರಿ ಹತ್ರ ಹೋಗಿದ್ದೆ ಬಿತ್ತನೆ ಬೀಜಕ್ಕೋಸ್ಕರ. ನೀವು ಮಾಗಿ ಉಳುಮೆ ಮಾಡ್ತಾ ಇಲ್ವ ಅಂತ ಕೇಳಿದ್ರು. ಸರ್ ಮಾಡ್ತಾ ಇಲ್ಲ ಅಂದೆ. ಒಂದು ಸ್ವಲ್ಪ ಅವ್ರು ಮಾಹಿತಿ ಕೊಟ್ಟರು ನನಗೆ, ನಿಮ್ಮ ತಾತನ ಕಾಲದ ರೀತಿ ಮಾಡೋ ರೀತಿನೇ ಮಾಡಬೇಡಿ, ಇವಾಗಲೂ ಸಹ ಒಂದು ಸ್ವಲ್ಪ ಎಚ್ಚರಿಕೆಯಾಗಿ ನೀವು ಇವಾಗ ಈ ರೀತಿ ಥರದಲ್ಲಿ ನಡ್ಸ್ಕೊಂಡೋಗಿ ಅಂತ ಮನವರಿಕೆ ಕೊಟ್ಟರು. ನಾನು ಈಗೋಸ್ಕರ ಅದೇ ರೀತಿಗೋಸ್ಕರ ಮಾಗಿ ಉಳುಮೆ ಮಾಡಿ ನಾನು ಒಳ್ಳೆಯ ಅನುಭವ ಪಡೆದಿದ್ದೀನಿ. ನೀವು ಸಹ ಮಾಗಿ ಉಳುಮೆ ಬಗ್ಗೆ ಮಾಹಿತಿ ನೋಡ್ಕೊಂಡು ಆ ಥರ ನೋಡ್ಕೊಂಡು ನೀವು ಕಲಿತು ಒಳ್ಳೆ ಫಸಲನ್ನು ಬೆಳಿಬೋದು, ಒಳ್ಳೆ ಚೆನ್ನಾಗಿ ಇಳುವರಿನೂ ಬರುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಇದಷ್ಟೇ ಅಲ್ಲ, ನಾನು ಕೊನೆಯಲ್ಲಿ ಈ ಮಾಗಿ ಉಳುಮೆ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಪ್ರತಿ ವರ್ಷ ನಮ್ಮ ರೈತ ಬಾಂಧವರು ಕನಿಷ್ಠ 12ರಿಂದ 15 ಸೆಂಟಿಮೀಟ್ರ್ ಆಳವಾಗಿ ಈ ಮಾಗಿ ಉಳುಮೆನ ಉಳೋದ್ರಿಂದ ಭೂಮಿಯ ಮೇಲ್ಪದರ ಅಂದರೆ ಗಟ್ಟಿ ಪದರ ಏನಿದೆ ಅದು ಸಡಿಲಗೊಂಡು ತೇವಾಂಶವನ್ನು ಹಿಡಿದಿಟ್ಕೊಳ್ಳಲು ಸಹಾಯವಾಗುತ್ತೆ. ಇದ್ರ ಜೊತೆಗೆ ಬೆಳೆ ಬೆಳವಣಿಗೆ ಕೂಡ ಹೆಚ್ಚು ಚೆನ್ನಾಗಾಗಿ ಇಳುವರಿ ಕೂಡ ನಮಗೆ ಹೆಚ್ಚು ಬರುತ್ತದೆ.
ಕಬ್ಬು ನಮ್ಮ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಕಬ್ಬಿನಲ್ಲಿ ಹಲವಾರು ಸುಧಾರಿತ ತಳಿಗಳು ಬಳಕೆಯಲ್ಲಿವೆ. ಸ್ವತಃ ಕೃಷಿ ಪದವೀಧರರಾದ ಚಿಕ್ಕೋಡಿಯ ಸದಲ್ಗಾ ಗ್ರಾಮದ ಪ್ರಗತಿಪರ ರೈತರಾದ ರುದ್ರಕುಮಾರ್ ಹಾಲಪ್ಪನವರು ಸುಧಾರಿತ ಕಬ್ಬಿನ ಕೃಷಿಯಲ್ಲಿ ತೊಡಗಿಸಿಕೊಂಡು ಯಶಸ್ವಿಯಾಗಿ ಗುಣಮಟ್ಟದ ಬೆಳೆ ಬೆಳೆಯುತ್ತಿದ್ದಾರೆ.
ನನ್ನ ಹತ್ರ ಒಂದು 18 ಎಕರೆ ಫಾರ್ಮ್ ಇದೆ. ಈಗ ನಾವು ಕಬ್ಬ ನಮ್ಮ ಕಡೆ ಅಗದಿ ಪಾಪ್ಯುಲರ್ ಅಂದರೆ ಜನರು ರೈತರು ಬೆಳೆಯೋದು ಕಬ್ಬ. ಈಗ 18 ಎಕರೆಯಲ್ಲಿ ನಮ್ಮಲ್ಲಿ ಇರೋದಂದರೆ 10 ಎಕರೆ ಕಬ್ಬಿದೆ, ಮತ್ತು ಅದರಲ್ಲಿ 8 ಎಕರೆ ತಂಬಾಕಿದೆ. ಇವೇ ಮೇನ್ ನಮ್ಮಲ್ಲಿ ಬೆಳೆಗಳು. ಎರಡು ಕ್ಯಾಶ್ ಕ್ರಾಪ್ ಅಂತೀವಿ, ಅದು ಚೆನ್ನಾಗಿದೆ. ನಮ್ಮಲ್ಲಿ ನಾವು ಈಗ ಮಾಡಿದ್ದೀವಿ 4.5 ಫೂಟು ಮತ್ತು 2.5 ಫೂಟು ಅಂತರಿಟ್ಟು ಒಂದು ಮಾಡಿದ್ದಕ್ಕೆ ಈಗ ನನಗೆ ಹೋದ ವರ್ಷ ನಾನು ಜೂನ್ದಲ್ಲಿ ಪ್ಲಾಂಟಿಂಗ್ ಮಾಡಿದ್ದೆ, ಈಗ ಹಾರ್ವೆಸ್ಟಿಗೆ ಬಂದಿದೆ. ಅದಕ್ಕೆ ಕನಿಷ್ಠ 90ರಿಂದ 95 ಟನ್ ಬರೋ ಲೆಕ್ಕದಲ್ಲಿದೆ. ಅದು ರೈತರು ಅಂತಾರೆ 100 ಟನ್ ಹೋಗ್ತದೆ, ಯಾಕಂದರೆ ಇಲ್ಲೆಲ್ಲ ಬರ್ತಾಯಿದೆ. ಮತ್ತು 95 ಟನ್ ಬರೋದು ನನಗೆ ಅನ್ನಿಸ್ತದೆ. ಬಟ್ ನನಗೇನು ಅನಿಸ್ತದೆ ಅಂದರೆ ಸ್ಪೇಸಿಂಗ್ ಹೆಚ್ಚು ಜಾಸ್ತಿ ಇಡಬೇಕು, ಅಂದರೆ 6 ಫೂಟ್ ತನಕ ಇಡ್ಲಿಕ್ಕೆ ಅಡ್ಡಿ ಇಲ್ಲ. ಮತ್ತು ಅದರಿಂದ ಏನಾಗ್ತದೆ, ನಮ್ಮದು ಬೀಜ ಬರೀ ಅರ್ಧ ಟನ್ ಹತ್ತದೆ ನಮಗೆ ಒಂದು ಎಕರೆಗೆ. ಅದು ಸಸಿ ಮಾಡಬೇಕು. ಅದರಿಂದ ಏನಾಗ್ತದೆ ಅಂದರೆ ಚೆನ್ನಾಗಿ ಈಲ್ಡ್ ಬರ್ತದೆ. ಸೊ ನೀರು ಕಡಿಮೆ ಹತ್ತದೆ ಮತ್ತು ರೋಗಗಳು ಕಡಿಮೆ, ಕೀಟಗಳು ಕಡಿಮೆ ಆಗ್ತದೆ. ಅದರಿಂದ ಮತ್ತು ನಮಗೆ ಭೂಮಿಯಲ್ಲಿ ಕಷ್ಟ, ಇದು ಇಂಟರ್ ಕಲ್ಟಿವೇಷನ್ ಭಾಳ ಚೆನ್ನಾಗಿರ್ತದೆ. ಈಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ನಾವು ಸ್ಪ್ರೇಯಿಂಗ್ ಕೊಡ್ತಾಯಿದ್ದೀವಿ. ಎವ್ರಿ ಮಂತ್ ನಾವು ಸ್ಪ್ರೇ ಕೊಡ್ತಾಯಿದ್ದೀವಿ. ಅದರಿಂದ ಒಂದು ಸ್ಪ್ರೇ ಕೊಟ್ಟರೆ 1 ಟನ್ ಹೆಚ್ಚಾಗ್ತದೆ ಅನ್ನೋದು ಇಲ್ಲಿ ಖಾತ್ರಿಯಾಗಿದೆ. ಈಗ ನನ್ನ ಹತ್ರ ಇರೋದು ಸಂಕೇಶ್ವರ್ ಶುಗರ್, ನಮ್ಮ ಅಗ್ರಿಕಲ್ಚರ್ ರಿಸರ್ಚ್ ಸ್ಟೇಷನ್ ಮಾಡಿದ ಒಂದು ಹೊಸ ತಳಿ ಬಿಡುಗಡೆ ಮಾಡಿದ್ದಾರೆ ಈಗಾಗಲೇ 632 ಅಂತೇಳಿ. ಅದನ್ನು ಭಾಳ ಬ್ಯೂಟಿಫುಲ್ ವೆರೈಟಿ ಇದೆ. ಆದರೆ ಅದ್ರದ್ದೇನಂದರೆ ನವೆಂಬರ್ ಒಳಗೆ ನಾವು ಪ್ಲ್ಯಾಂಟಿಂಗ್ ಮಾಡಬೇಕು, ಆವಾಗ ಜಾನ್ವರಿ ಒಳಗೆ ಹಾರ್ವೆಸ್ಟ್ ಆಗಬೇಕು. ಇದು ಒಂದಾಯಿತು. ಆಮೇಲೆ ನಮ್ಮದು 265 ಆ ವೆರೈಟಿ ನಮ್ಮಲ್ಲಿ ಪಾಪ್ಯುಲರ್ ಇದೆ. ಅದು ಈಗ ನಮ್ಮಲ್ಲಿ ಮಾಡಿದ 4.5 2.5 ಮಾಡಿದ್ವಿ ನಾವು ಕಬ್ಬ. ಅದು ಹೇಳಿದೆಲ್ಲ ಅದು 95 ಟನ್ ತನಕ ಬರೋ ಇದು ಪಾಸಿಬಿಲಿಟಿ ಇದೆ. ಅದು ಸ್ವಲ್ಪ ಶುಗರ್ ಪರ್ಸೆಂಟೇಜ್ ಕಡಿಮೆ ಇದೆ, ಆದರೆ ಶುಗರ್ ಇಳುವರಿ ಟೋಟಲ್ ಪರ್ ಏಕರ್ ತೊಗೊಂಡ್ರೆ ಜಾಸ್ತಿ ಇದೆ. ಸಕ್ಕರೆ ಇದು ಪ್ರೊಡಕ್ಷನ್ ಪರ್ ಹೆಚ್ಚಾಗ್ತದೆ, ಅದು ಚೆನ್ನಾಗಿದೆ. ಮತ್ತು ಅಲ್ಲದೆ ನಾನು ಮತ್ತೊಂದು ಮಾಡಿದ್ದಂದರೆ 86032 ಮೋಸ್ಟ್ ಪಾಪ್ಯುಲರ್ ವೆರೈಟಿ. ಅದು 3 ಸ್ಪೇಸಿಂಗ್ದಲ್ಲಿ ಮಾಡಿದ್ದೀನಿ, 6 3 6 2 6 4 1. ಸೊ ಇವೆಲ್ಲ ಚೆನ್ನಾಗಿ ಬರ್ಲಿಕ್ಕಿತ್ತವೆ. ಈಗ ನನಗೆ ಅನಿಸ್ತದೆ 6 3 ಭಾಳ ಒಳ್ಳೇದು ಅನಿಸ್ತದೆ, ರೈತರು ಅದಕ್ಕೆ ಹೋಗಬೇಕು. ಮತ್ತು ನೀರನ್ನು ಉಳಿತಾಯ ಬಹಳ ಆಗ್ತದೆ. ಇಲ್ಲಿ ರೈತರು ಏನು ಮಾಡ್ತಾಯಿದ್ದಾರೆ, 3 ಫೂಟಿಗೆ ಇಡ್ತಾರೆ, 3 ಫೂಟು ಮತ್ತು ನಾರ್ಮಲ್ ಸ್ಪೇಸಿಂಗ್. ನಂದು 6 ಫೂಟ್ ಅಂದರೆ ನಿಮ್ಮಲ್ಲಿ ಸಿಂಪಲ್ ಲೆಕ್ಕ ತೆಗೆದ್ರೆ 50% ನೀರು ಉಳಿತು ನಮಗೆ. ಈಗ 6 ಫೂಟಿಗೆ ಒಂದೇ ಸಾಲಿಗೆ ನೀರು ಕೊಡ್ತೀವಿ, ಅಲ್ಲಿ ಪ್ರತಿ ಸಾಲಿಗೆ 3 ಫೂಟ್ ಕೊಡಬೇಕು. ಇದು ಸಾದಾ ಲೆಕ್ಕ ಇದೆ, ಅರ್ಧ ನೀರು ಉಳಿತು. ಸೊ ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಇದೆ ಈ ಥರ ಹೋಗಲಿಕ್ಕೆ.
ಕಬ್ಬಿನ ರೌದಿಯನ್ನು ಕತ್ತರಿಸದೆ ಹಾಗೆ ಬಿಡುವುದರಿಂದ ಕಬ್ಬಿನಲ್ಲಿರುವ ತೇವಾಂಶ ಕಾಯ್ದುಕೊಳ್ಳಬಹುದು. ಅಲ್ಲದೆ ನೈಸರ್ಗಿಕವಾಗಿ ತಾನೇ ಉದುರಿ ಬೀಳುವುದರಿಂದ ಕಳೆಯ ಸಮಸ್ಯೆ ಕಡಿಮೆಯಾಗುತ್ತದೆ ಮತ್ತು ಭೂಮಿಯ ತೇವಾಂಶವನ್ನು ಕಾಪಾಡುತ್ತದೆ ಎನ್ನುವುದು ರುದ್ರಕುಮಾರ್ ಅವರ ಅಭಿಮತ.
ನಾವು ರೌದಿ ಏನು ಮಾಡ್ತೀವಿ ಅಂದರೆ ಮಷಿನ್ನಿಂದ ಕಟ್ ಮಾಡಿಸ್ತೀವಿ. ಮಷಿನ್ ಕಟ್ ಮಾಡ್ತೀವಿ, ಒಂದು ಎಕರೆಗೆ ಒಂದು 1300 ರೂಪಾಯಿ ಅದು ಖರ್ಚಿದೆ. ಆಮೇಲೆ ಒಂದು ಸಾಲು ಬಿಟ್ಟು ಸಾಲು ಅದನ್ನು ರೌದಿ ಹಾಕ್ತೀವಿ ನಾವು. ಆಮೇಲೆ ನಮ್ಮ ಇದು ಇವು ಸಿಗ್ತವೆ, ಕಾಂಪೋಸ್ಟ್, ಸ್ಪೀಡ್ ಕಾಂಪೋಸ್ಟ್ ಅಂತ ಸಿಗ್ತದೆ, ಅದನ್ನು ಹಾಕ್ತೀವಿ ಅಂದರೆ ಬೇಗನೆ ಇದಾಗ್ತದೆ. ಅದ್ರ ಮೇಲೆ ಡ್ರಿಪ್ ಇಟ್ಬಿಡ್ತೀವಿ. ಆಮೇಲೆ ಒಂದು ಖಾಲಿ ಜಾಗದಲ್ಲಿ ಡೈಂಚ ಹಾಕ್ತೀವಿ ನಾವು. ಡೈಂಚ ಹಾಕಿದ್ರೆ 45 ದಿವಸದಲ್ಲಿ ಒಂದು 2-2.5 ಫೂಟ್ ಅಡಿ ಡೈಂಚ ಬರ್ತದೆ. ಅದನ್ನೇ ಪವರ್ ಟಿಲ್ಲರಿಂದ ಮಿಕ್ಸ್ ಮಾಡಿಬಿಡ್ತೀವಿ. ಈ ಸಲ ಏನು ಮಾಡ್ಬೇಕು ಮಾಡಿದ್ದೀವಿ, ಡೈಂಚ ಹಾಕಿ ಇನ್ಕಾರ್ಪೊರೇಷನ್ ಮಾಡೋದು ಮತ್ತು ರೌದಿ ಹಾಕಿದ್ದು ರಿವರ್ಸ್ ಈ ಕಡೆ ಹಾಕಿಬಿಡೋದು ಈ ಡೈಂಚಾದ ಮೇಲೆ. ಆಮೇಲೆ ಆ ಜಾಗದಲ್ಲಿ ಮತ್ತೊಮ್ಮೆ ಡೈಂಚ ಹಾಕೋದು. ಅಂದರೆ ಅದನ್ನು ಒಂದು ರಿವರ್ಸ್ ಮಾಡಿದ್ರೆ ಬೇಗನೆ ಮತ್ತೆ ಕೊಳಿತದೆ. ಇದು ನಮ್ಮದೇ ಒಂದು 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 ಟೆಕ್ನಿಕ್ ಮಾಡ್ತಾಯಿದ್ದೀವಿ ನಾವು.
ಕಬ್ಬಿಗೆ ಎಷ್ಟು ಅವಶ್ಯವೋ ಅಷ್ಟು ಮಾತ್ರ ನೀರು ಪೂರೈಕೆ ಮಾಡುವುದು ಗುಣಮಟ್ಟ ವೃದ್ಧಿಸುವುದಲ್ಲದೆ ನೀರಿನ ಉಳಿತಾಯವೂ ಆಗುತ್ತದೆ ಎಂಬುದು ರುದ್ರಕುಮಾರ್ ಅವರ ಅನುಭವ. ಅಲ್ಲದೆ ರಸಾವರಿ ಪದ್ಧತಿ ಅತ್ಯಂತ ಸೂಕ್ತ ಎನ್ನುತ್ತಾರೆ ಈ ರೈತರು.
ಬಾವಿಲಿ ನೀರಿದ್ರು ಹೊಳೆ ನೀರಿದ್ರು ನಾವು ಹೆಚ್ಚು ಕೊಡೋದಿಲ್ಲ. ನಾವೇನು ಜನರಲ್ಲಿ ಮಾಡ್ತೀವಿ, ಬೆಳಗ್ಗೆ ನೀವು ಬೆಳೆ ಒಣಗಲಿಕ್ಕೆ ಕಾಣ್ರೆ ತುದಿ ಅವಾಗ ನೀರು ಕೊಡ್ಬೇಕು ನಾವು. ಇಲ್ಲಿದ್ರೆ ಯಾವಾಗಲೂ ಕೊಟ್ಟರೆ ಅದಕ್ಕೆ ನಾವು ಬರೀ ಸುಮ್ಮನೆ ಬೆಳೀತದದು. ನನಗೆ ಹೆಚ್ಚಿನ ಇಳುವರಿ ಬರೋಕಾದ್ರೆ ಡ್ರಿಪ್ನು ಭಾಳ ದೊಡ್ಡದು ಒಂದು ಕಾರಣ ಇದೆ ಅದಕ್ಕೆ. ಅಂದರೆ ನನಗೆ ಈಗ ಕರೆಂಟದ್ದು ಶಾರ್ಟೇಜ್ ಭಾಳ ಇದೆ, ನೀರಿಂದು ಶಾರ್ಟೇಜ್ ಇದೆ. ನನಗೆ 2 ತಾಸು ಕರೆಂಟ್ ಸಿಕ್ಕರೆ ನಂದು 18 ಎಕರೆ ಎಲ್ಲ ನಾನು ಇದು ಮಾಡಲಿಕ್ಕೆ, ಇರಿಗೇಷನ್ ಮಾಡಲಿಕ್ಕೆ ಆಗ್ತದೆ. ಅಂದರೆ 2 ಬಾವಿ ಇದೆ, 2 ಪ್ಲಾಟ್ಗಳಿದ್ದಾವೆ. ಅದರಿಂದ ಡ್ರಿಪ್ಪದ್ದು ಒಂದು ಚೆನ್ನಾಗಿದೆ. ಅದ್ರ ಜೊತೆಗೆ ನಾನು ಎಲ್ಲ ಫರ್ಟಿಗೇಷನ್ ಪ್ರಾಡಕ್ಟ್ ನಾನು ಕೊಡ್ತಾಯಿದ್ದೀನಿ ಡ್ರಿಪ್ ಥ್ರೂನೇ. ಅಂದರೆ 999 ಇರ್ಬೋದು, 12 62 0 ಇರ್ಬೋದು, ಯಾವ ಪ್ರಾಡಕ್ಟ್ ಕೊಟ್ಟರೆ ಅದರಿಂದ ಬೆಳೆಗಿನ ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ. ಅದಕ್ಕೆ ಡ್ರಿಪ್ಪು ಒಳ್ಳೆಯ ಈಲ್ಡ್ ಬರಬೇಕಾದ್ರೆ ಡ್ರಿಪ್ ಬೇಕೇ ಬೇಕು. ಮತ್ತು ಅಲ್ಲೇ ಭೂಮಿನೂ ಚೆನ್ನಾಗಿ ಉಳಿತದೆ, ಮತ್ತು ಇರೇಷನ್ನು ಉಳಿತದೆ ಭೂಮಿಯಲ್ಲಿ. ಇವೆ ಅಡ್ವಾಂಟೇಜ್ ಅಂತೂ ಸಿಕ್ಕಾಪಟ್ಟೆ ಇದೆ ಇದಕ್ಕೆ. ಅದು ಬಯೋಡೈಜೆಸ್ಟ್ ಅಂತ ಮಾಡಿ ನಾನು ಒಂದು 5 ವರ್ಷ ಆಯಿತು ಮಾಡಿ. ಅದರಲ್ಲಿ ಬಯೋಡೈಜೆಸ್ಟ್ ನಾವೇನು ಮಾಡ್ತೀವಿ, ನಾನು ಏನು ಮಾಡಿದ್ದೇನೆ ಅಂದರೆ ಬಯೋಡೈಜೆಸ್ಟರ್ ಔಟ್ಲೆಟ್ ತಂದು ನಮ್ಮ ಪಂಪಿಗೆ ಕೂಡಿಸಿದ್ದೇನೆ, ಸಕ್ಷನ್ ಪಂಪಿಗೆ.
ಅದೆಲ್ಲ ಅದು 15 ದಿವ್ಸಕ್ಕೊಮ್ಮೆ ನಾನು ಅದು ಭೂಮಿಗೆ ಕೊಡ್ತಾಯಿದ್ದೀನಿ. ಅದರಿಂದ ಅದೆಲ್ಲ ಫಿನಿಶ್ಡ್ ಏನಿದೆ ಲಿಕ್ವಿಡ್ ಅದು ಬರ್ತಾಯಿದೆ. ಮತ್ತು ಏನೇನು ಕಸ ಇದೆಲ್ಲ ಡೈಜೆಸ್ಟರಲ್ಲಿ ಹಾಕ್ತೀವಿ. ಈಗ ನಮ್ಮ ತಂಬಾಕು ಕೋಲಿತ್ತು, ಎಲ್ಲ ಅದರ ಡೈಜೆಸ್ಟರಲ್ಲಿ ಹಾಕಿಬಿಟ್ಟಿವಿ ನಾವು. ಅದರಿಂದ ಇಲ್ಲಿಂದ ಏನೋ ತಿಪ್ಪೇದೇನು ನಾವು ಗೊಬ್ಬರ ಹಾಕೋದು ಅವಶ್ಯಕತೆ ಇರಲ್ಲ. ಇದು ನಮ್ಮ ಹಸಿರಲ್ಲಿ ಗೊಬ್ಬರ ಬಿಟ್ಟರೆ ನಾ ಇಲ್ಲಿ ತರೋದಕ್ಕೆ ಅವಶ್ಯ ಬೀಳೋದಿಲ್ಲ ಅನಿಸ್ತದೆ. ಬಯೋಡೈಜೆಸ್ಟರ್ ಒಂದಿದ್ದರೆ ರೈತರಿಗೆ ಒಂದು ದೊಡ್ಡ ವರದಾನ ಇದ್ದಂಗೆ ಇದೆ ಅದು. ಎರೆಹುಳುಗಳು ಅದರಲ್ಲಿ ಸಾಕಷ್ಟು ಇದ್ದಾವೆ. ನಮ್ಮ ಬಯೋಡೈಜೆಸ್ಟರಲ್ಲಿ ಗೊಬ್ಬರ ಹಾಕೋದ್ರಿಂದ ಅಲ್ಲಿ ಎರೆಹುಳುಗಳು ಇದ್ದಾವೆ, ಅದು ಜಲನ ಬಂದು ಬಿಡ್ತದೆ ಅದ್ರ ಜೊತೆಗೆ. ಸೊ ಗ್ರಾವಿಟಿ ಫ್ಲೋದಿಂದ ಬರ್ತದೆ ಮತ್ತು ಸಕ್ಷನ್ ಮಾಡಿ ನಮ್ಮ ಡ್ರಿಪ್ಪಿಗೆ ಹೋಗ್ತದೆ. ಅದು ಚೆನ್ನಾಗಿದೆ.
ಕಬ್ಬಿನ ನಾಟಿಯಲ್ಲಿ ಹೆಚ್ಚು ಅಂತರವಿಡುವುದು ಆರೋಗ್ಯವಂತ ಗುಣಮಟ್ಟದ ಬೆಳೆ ಪಡೆಯಲು ಉಪಯುಕ್ತ ಎನ್ನುತ್ತಾರೆ ರುದ್ರಕುಮಾರ್ ಅವರು. ಅಲ್ಲದೆ ಪ್ರತಿ ಎಕರೆಗೆ ನಿರ್ದಿಷ್ಟ ಸಂಖ್ಯೆಯ ಬೀಜ ನಾಟಿ ಮಾಡುವುದು ಸೂಕ್ತ ಎನ್ನುವುದು ರುದ್ರಕುಮಾರ್ ಅವರ ಅಭಿಪ್ರಾಯ.
ಈಗ ನಾನು ಶುಗರ್ ಕೇನ್ ಏನು ಮಾಡಿದೆ ಅಂದರೆ, ಟ್ರೇ ಮುಖಾಂತರ ಮೊದಲು ನಾವು ಸಸಿ ಮಾಡ್ಕೊಳ್ತೀವಿ. ನಾವು ಟ್ರೇದಿಂದ ಏನು ಮಾಡ್ತೀವಿ ಅಂದರೆ, ನಮಗೆ ಎಕರೆಗೆ ನಾವು 6-3 ಅಂತರ ಇಟ್ಟರೆ ನನಗೆ ಎಕರೆಗೆ ಅರ್ಧ ಟನ್ ಶುಗರ್ ಕೇನ್ ಸಾಕಾಗ್ತದೆ. ಮೊದಲು ಏನು ಮಾಡ್ತೀವಿ, ಶುಗರ್ ಕೇನ್ ತುಂಡು ಮಾಡಿಕೊಂಡು ಅದನ್ನೊಂದು 4-5 ದಿವಸ ಚೀಲದಲ್ಲಿ ಹಾಕಿ ಬಾಯಿ ಕಟ್ಟಿ ಇಡ್ತೀವಿ ನಾವು. ಎಲ್ಲ ಔಷಧ ಎಲ್ಲ ಟ್ರೀಟ್ಮೆಂಟ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಮೊಳಕೆ ಬರ್ತದೆ. ಆಮೇಲೆ ಟ್ರೇದಲ್ಲಿ ಅದನ್ನು ಹಾಕಿ ಒಂದು 15-25 ದಿವಸದಲ್ಲಿ ಸಸಿ ರೆಡಿ ಆಗ್ತವೆ. ಅದೇ ಸಸಿ ರೆಡಿ ಆದ ಕೂಡಲೇ ನಾವು ಡೈರೆಕ್ಟ್ಲಿ ಒಂದು ದಾರ ತೊಗೊಂಡು ಸರಿಯಾಗಿ ಅಂತರ ಇಡ್ತೀವಿ ನಾವು. 2620 ಕೊಡ್ತವೆ 6-3 ಇಟ್ಟರೆ. ಮತ್ತು ನನ್ನ ಇದರಲ್ಲಿ ನೋಡಿದರೆ ಒಂದು ಸಸಿಗೆ 15ರಿಂದ 18 ಕಬ್ಬುಗಳಿದಾವೆ. ಟಿಲ್ಲರ್ಸು ವೆರಿ ಹೆಲ್ದಿ ಟಿಲ್ಲರ್ಸ್, ಅವು ಕಬ್ಬು ಆಗ್ತಾವು, ಅಂದರೆ ಮೆಲೇಬಲ್ ಕಬ್ಬು ಆಗ್ತವೆ ಅವು. ಇದು ಚೆನ್ನಾಗಿದೆ. ಈಗ ನಾವು ಏನಾಗಿದೆ, ನಾವು ಟ್ರೇದಲ್ಲಿ ಮಾಡೋದ್ರಿಂದ ಒಂದು ದೊಡ್ಡ ಅನುಕೂಲ ಏನಂದರೆ ಬೀಜ ಕಡಿಮೆ ಆಗ್ತದೆ. ರೆಗ್ಯುಲರ್ ಮಾಡೋದಕ್ಕೆ 2.5 ಟನ್ ಬೇಕು, ನಾನು ಇಲ್ಲಿ ಮಾಡೋದ್ರಿಂದ ಅರ್ಧ ಟನ್ ಬೇಕು. ಇಲ್ಲಿ ಎರಡು ಟನ್ ಉಳಿತಾಯ ಆಗ್ತಂದ್ರೆ, 2 ಟನ್ ಅಂದರೆ ಈ ಸದ್ಯ ಮಾರ್ಕೆಟ್ ರೇಟಲ್ಲಿ 6,000 ರೂಪಾಯಿ ಆಯಿತು. ಅದಕ್ಕಿಂತ ಮುಂಚೆ ಇದು ಒಂದು ಈ 15-25 ದಿವಸ ಆದ್ರೆ ನಮ್ಮ ಮನೆ ಮುಂದೆನೇ ಇರ್ತದೆ ಅವೆಲ್ಲ ಸಸಿಗಳು. ಒಂದು ತಿಂಗಳ ತನಕ ಅದಕ್ಕೆ ಟ್ರೀಟ್ಮೆಂಟು ಸ್ಪ್ರೇಯಿಂಗ್ ಎಲ್ಲ ಅಲ್ಲೇ ಕೊಡ್ತೇನೆ. ಒಂದು ತಿಂಗಳಲ್ಲಿ ಹೊಲದಲ್ಲಿ ನಾನು ತೋಟದಲ್ಲಿ ನೀರು ಕೊಡೋದು ಬೇಕಾಗಿಲ್ಲ, ಕಳೆ ತೆಗೆಯೋದು ಬೇಕಾಗಿಲ್ಲ. ಮತ್ತು ಎಷ್ಟೋ ಸಲ ಏನಾಗ್ತದೆ ಅಂದರೆ ಯಾವುದೋ ಒಂದು ಬೆಳೆ ಇರ್ತದೆ, ನೆಕ್ಸ್ಟ್ ಶುಗರ್ ಕೇನ್ ಮಾಡಬೇಕು, ಅವಾಗ ನಮ್ಗೆ ಟೈಮ್ ಇರೋದಿಲ್ಲ, ಅದಕ್ಕೆ ಮನೆ ಮುಂದೆ ಮಾಡ್ತೀನಿ. ಇದೊಂದು ದೊಡ್ಡ ಅಡ್ವಾಂಟೇಜ್ ಇದೆ.
ಕಬ್ಬು ದೀರ್ಘಕಾಲಿಕ ಬೆಳೆಯಾದ್ದರಿಂದ ಮಧ್ಯಂತರ ಆದಾಯಕ್ಕಾಗಿ ರುದ್ರಕುಮಾರ್ ಅವರು ವಿವಿಧ ಬೆಳೆಗಳನ್ನು ಬೆಳೆದು ಆರ್ಥಿಕ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾನು ಏನು ಮಾಡಿದೆ, 6 ಮತ್ತು 6 ಫೂಟ್ 3 ಫೂಟ್ ಮಾಡಿದಲ್ಲಿ ಶಾರ್ಟ್ ಡ್ಯೂರೇಷನ್ ಕ್ರಾಪ್ ಗಜರಿ ಮಾಡಿದ್ವಿ ನಾವು. ಈಗ ಗಜರಿ ಅಂದರೆ 3.5ರಿಂದ 4 ತಿಂಗಳಲ್ಲಿ ಬರ್ತದೆ, 3.5 ತಿಂಗಳಲ್ಲಿ ಬರ್ತದೆ ಗಜರೆ. ಈ ಗಜರೆ ಮಾರ್ಕೆಟ್ ಪ್ರೈಸ್ 15 ರೂಪಾಯಿ ಹೋಲ್ಸೇಲ್ ಇದೆ. ಮತ್ತು ಗಜರೆ ಬೆಳೆ ಏನಾಗ್ತದೆ, ಹಾರ್ಡ್ಲಿ 1.5 ಫೂಟ್ ಅಷ್ಟೇ ಬರ್ತದೆ. ಅದು ಇದಕ್ಕೆ ಕಬ್ಬಿಗೇನೂ ತೊಂದರೆ ಮಾಡೋದಿಲ್ಲ. ಅಂದರೆ ಎರಡೂ ಕ್ರಾಪಿಗೆ ಸಪೋರ್ಟಿಂಗ್ ಇದ್ದಂಗೆ ಇದಾವು. ಮತ್ತು ನಮ್ಮ ಕೆಲವು ಜನ ನಮ್ಮಲ್ಲಿ ಏನು ಮಾಡ್ತಾ ಇದ್ದಾರೆ, ಇದು ತೊಗೊಳ್ಲಿಕ್ಕೆ ಈಗ ತಂಬಾಕು ತೊಗೊಳ್ತಾ ಇದ್ದಾರೆ.
ಈಗ ನಾನು ಮತ್ತೊಂದು ಪ್ಲಾಟದಲ್ಲಿ ಮಾಡಿದ್ದು 2 ಎಕರೆಯಲ್ಲಿ 6 ಎಕರೆ 6x3 ಇಟ್ಟಲ್ಲಿ ಕಡಲೆ ಹಾಕಿದೆ ನಾನು. ಒಂದು ವರ್ಷ ತನಕ ನಾವು ರೈತರು ಹಾಗೆ ಕುಂತ್ರೆ ಏನಾಗೋದಿಲ್ಲ, ಅದಕ್ಕೊಂದು ಶಾರ್ಟ್ ಡ್ಯೂರೇಷನ್ ಬೆಳೆ ಬೇಕಾಗ್ತದೆ ಒಂದು, ಅಂದರೆ ಅಷ್ಟೇ ಇನ್ಕಮ್, ಇನ್ ಬಿಟ್ವೀನ್ ಇನ್ಕಮ್ಮು. ಇದಕ್ಕೆ ನಾವು 12 ತಿಂಗಳ ಕಬ್ಬ ಮಾಡಿದ್ರು 12 ತಿಂಗಳಲ್ಲಿ ಹೋಗೋದಿಲ್ಲ, ಅದು ಹೋಗ್ಬೇಕಾದ್ರೆ 15 ತಿಂಗಳು ತೊಗೊಳ್ತದೆ. ಈಗ ಯಾವುದು ವಿವಿಧ ಕಾರಣಗಳಿದಾವೆ ಅದಕ್ಕೆ. ಸೊ ಶಾರ್ಟ್ ಡ್ಯೂರೇಷನ್ ಒಂದು ಕ್ರಾಪ್, ಇಂಟರ್ ಕ್ರಾಪ್ ಇದ್ದರೆ ಭಾಳ ಒಳ್ಳೇದಾಗ್ತದೆ. ಇಲ್ಲೇ ನಮ್ಮಲ್ಲೇ ಮುಖ್ಯ ತೊಂದರೆ ಇರೋದ್ರಂದರೆ ಗೊಣ್ಣೆ ಹುಳ ಅಂತೀವಿ, ಅದಕ್ಕೆ ರೂಟ್ ಗ್ರಬ್ಬು. ಈಗ ರೂಟ್ ಗ್ರಬ್ಗೆ ಒಂದು ರಾಮಬಾಣದ ನಮ್ಮ ಯೂನಿವರ್ಸಿಟಿಯವರು ಧಾರವಾಡದವ್ರು ಮಾಡಿದಂದರೆ ಮೆಟ್ರಾಜಿಯಮ್. ಮತ್ತು ಈ ಮೆಟ್ರಾಜಿಯಮ್ ಇದ್ದದ್ದು ಗೊಣ್ಣೆ ಹುಳ ಮೇಲೆ ರೋಗ ತರ್ತದೆ. ಮತ್ತು ಅದರಿಂದ 100% ಕಂಟ್ರೋಲ್. ನಮ್ಮಲ್ಲಿ ಅಂತೂ ನಾವು ನೇಗಿಲು ಹೊಡಿಬೇಕಾದ್ರೆ ಒಂದು ಪಕ್ಷಿ ಬರೋದಿಲ್ಲ ನಮ್ಮಲ್ಲಿ. ಅದ್ರ ಪಕ್ಕದವ್ರು ನೇಗಿಲು ಹೊಡಿಬೇಕಾದ್ರೆ ಅಷ್ಟು ನೀವು ಒಂದು ನೂರಾರು ಪಕ್ಷಿ ಕಾಣ್ತಾವೆ, ಯಾಕಂದ್ರೆ ಇವ್ರು ತಿನ್ನಲಿಕ್ಕೆ. ಸೊ ಇದೊಂದು ಭಾಳ ಒಳ್ಳೆಯ ಪ್ರಾಡಕ್ಟ್ ಇದೆ ರೂಟ್ ಗ್ರಬ್ಗೆ. ಮತ್ತು ಅದೇ ಎಕನಾಮಿಕಲ್ ಇದೆ, ಒಮ್ಮೆ ಹಾಕಿದರೆ ಸಾಕು. ಅದಕ್ಕೇನು ಅದರಿಂದ ಅಲ್ಲಿ ಭೂಮಿಯಲ್ಲಿ ಹಸಿ ಇರುವವರೆಗೆ ಅದು ಇದ್ದೇ ಇರ್ತದೆ. ಮತ್ತೊಂದು ಇದು 150 ನಮೂನೆ ಕೀಟಗಳನ್ನು ಕಂಟ್ರೋಲ್ ಮಾಡ್ತಾಯಿದ್ದವು ವೆಟ್ರಾಜಿಯಮ್ಮು. ಮತ್ತು ರೈತನ ಮಿತ್ರವಾದ ಎರೆಹುಳ ಅದು ಏನು ಮಾಡೋದಿಲ್ಲ, ರೂಟ್ ಗ್ರಬ್ ಹೋಗ್ತದೆ, ಆಮೇಲೆ ಕಠೋರ್ಮ್ಸ್ಗಳು ಹೋಗ್ತವೆ, ಅದಲ್ಲದೆ ಗೆದ್ದಲು ಹೋಗ್ತದೆ ರೀ. ಇದು ಭಾಳ ದೊಡ್ಡದೇ. ನಮ್ಮ ಈ ಕಪ್ಪು ಭೂಮಿಯಲ್ಲಿ ಗೆದ್ದಲು ತೊಂದರೆ ಇಲ್ಲ, ಬಟ್ ಇದು ಇಷ್ಟೆಲ್ಲ ಅದಕ್ಕೆ ಇದು ಮಾಡ್ತದೆ.
ಕಬ್ಬಿನ ರೌದಿಯನ್ನು ಸುಡದೆ ಕಬ್ಬಿಗೆ ಮಲ್ಚಿಂಗ್ ಮಾಡಿದರೆ ಮಣ್ಣಿಗೆ ಉತ್ತಮ ಕಾಂಪೋಸ್ಟ್ ಗೊಬ್ಬರ ದೊರೆಯುತ್ತದೆ ಎಂದು ರುದ್ರಕುಮಾರ್ ಅಭಿಪ್ರಾಯಪಡುತ್ತಾರೆ.
ನಾವು ಕಬ್ಬಿಗೆ ನಾವು ಸ್ಟ್ರಾ ಇರ್ತಲ್ಲ, ರೌದಿ ಅಂತೀವಿ ನಾವು, ಒಟ್ಟು ತೆಗೆಯೋದಿಲ್ಲ, ಅದು ನ್ಯಾಚುರಲ್ ಆಗೇ ಬೆಳಬೇಕದು. ತೆಗೆದ್ರೆ ಏನಾಗ್ತದೆ, ಅದು ಒಣಗ್ಲಿಕ್ಕೆ ಶುರು ಆಗ್ತದೆ ಕಬ್ಬ, ಅದರಿಂದ ಮಾಯ್ಶ್ಚರ್ ಕಡಿಮೆ ಆಗ್ತದೆ. ಅದಕ್ಕೆ ನಾವು ಅದನ್ನು ಇಡ್ತೀವಿ. ಮತ್ತು ಅದು ಬೀಳೋದ್ರಿಂದ ತಂದು ನ್ಯಾಚುರಲಾಗಿ ಕಸದ ಕಂಟ್ರೋಲು ಆಗ್ತದೆ, ಮತ್ತು ಮಾಯ್ಶ್ಚರನ್ನು ಚೆನ್ನಾಗಿ ಉಳಿತದೆ. ಈಗ ನಮ್ಮಲ್ಲಿ ಏನಾಗ್ತದೆ ಅಂದರೆ, ಈಗ ನಾವು ರೌದಿ ಕಟ್ ಮಾಡಿ ಇಡೋದ್ರಿಂದ ಭೂಮಿ ಉಳುಮೆ ಮಾಡುವಾಗ ಭಾಳ ಈಸಿಯಾಗಿದೆ. ಒಂದು ಸ್ಪ್ರಿಂಗ್ ಗದ್ದಲೆ ಆಗ್ತಾಯಿದೆ ನಮಗೆ. ಒಂದು ಪ್ರತಿ ವರ್ಷ ನಾವು ಅದನ್ನು ಮಾಡ್ಕೊತ ಹೋಗೋದ್ರಿಂದ ಒಂದು 10 ಟನ್ ಕಬ್ಬಿದ್ರೆ 1 ಟನ್ ರೌದಿ ಬರ್ತದೆ. ಸರ್ಸ ನಮ್ದೊಂದು 70 ಟನ್ ಹಿಡಿದ್ರೆ ಅಂದರೆ ಅದ್ರ ಲೆಕ್ಕದಿಂದ ಪ್ರಪೋರ್ಷನೇಟಾಗಿ ನಮ್ಗೆ ಬರ್ತದೆ. ಅಥವಾ ನೀವು ಅದು 70-70 ಟನ್ ಹಿಡಿದ್ರೆ 2 ಟನ್ನು ಅಗದಿ ಬೆಸ್ಟ್ ಕ್ವಾಲಿಟಿ ನಮಗೆ ಇದು ಸಿಗ್ತದೆ ಗೊಬ್ಬರ. ಇದು ಗೊಬ್ಬರ ಅಂದರೆ ಚಲೋ ಗೊಬ್ಬರ ಸಿಗ್ತಾ ಇಲ್ಲ. ಸೊ ಇದಕ್ಕೆ ನಮ್ಮ ನಮ್ಮ ತೋಟದಾಗ ನಾವು ಮಾಡೋದು ಒಳ್ಳೆಯದು. ಅದು ಮತ್ತು ಗೊಬ್ಬರದ ತಪ್ಪಿನೂ ನಾವು ಇದನ್ನು ಸುಡಬಾರ್ದು ರೌದಿಯನ್ನು. ಅದು ಮತ್ತು ಮಷಿನ್ ಬಂದಾವೆ ಈಗ, ಒಂದು 2 ಗಂಟೆಯಲ್ಲಿ 1 ಎಕರೆ ಮಷಿನ್ ಕಟ್ ಮಾಡ್ತದೆ, 1300 ರೂಪಾಯಿ ತೊಗೊಳ್ತಾರೆ. ಸೊ ಅದರ ಲಾಭ ಭಾಳ ಇದೆ, ಸುಡೋದ್ರಿಂದ ಇದು ಚೆನ್ನಾಗಿದೆ. ಮತ್ತು ನಾವು ಒಂದು ಸಾಲು ಬಿಟ್ಟು ಒಂದು ಸಾಲು ರೌದಿ ತುಂಬ್ತೀವಿ ನಾವು, ತುಂಬಿದರೆ ಅದು ಚೆನ್ನಾಗಾಗ್ತದೆ. ಅದು ರೌದಿನೂ ಆಗದೆ ವರದಾನ ಅಂದಂಗೆ ಅಡ್ಡಿಲ್ಲ.
ಗುಂಡಿ ಪದ್ಧತಿಯಲ್ಲಿ ಪ್ರಾಯೋಗಿಕವಾಗಿ ಕಬ್ಬು ನಾಟಿ ಮಾಡಿರುವುದು ಹೆಚ್ಚಿನ ಯಶಸ್ಸನ್ನು ನೀಡಿದೆ. ಗುಂಡಿಯಲ್ಲಿ ಹಾಕುವ ಗೊಬ್ಬರದ ಸಂಪೂರ್ಣ ಲಾಭ ಸಸಿಗೆ ದೊರೆಯುವುದಲ್ಲದೆ ಪೂರ್ತಿ ಕಳೆಯ ನಿಯಂತ್ರಣ ಮಾಡಬಹುದು ಎನ್ನುತ್ತಾರೆ ರುದ್ರಕುಮಾರ್ ಅವರು.
ಪಿಟ್ ಮೆಥಡ್ ಅಂತ ಮಾಡಿದ್ವಿ ನಾವು. ಅಂದರೆ 6-3 ಮಾಡಿ ಪ್ರತಿ ಅಂದರೆ ಸಾಲದಿಂದ ಸಾಲಿಗೆ, ಸಾಲಿನ ಒಳಗಡೆ 3 ಫೂಟ್ಗೆ ಏನು ಮಾಡಿದ್ದೆ ನಾನು, ಡ್ರಿಲ್ ಉಪಯೋಗ ಮಾಡಿದ್ದೇನೆ. ನಾನು ಬಾಳೆ ಗಿಡಕ್ಕೆ ಕುಣಿ ಇದು ತೆಗಿಲಿಕ್ಕೆ, ಪಿಟ್ಟು ತೆಗಿಲಿಕ್ಕೆ ತಂದಿದ್ದೆ. ಅದಂತೂ ಅಗದಿ ವಂಡರ್ಫುಲ್ ಬಂದದ್ರಿ. ಅಲ್ಲಿ ಪಿಟ್ಟು ತೆಗೆಯೋದಂದರೆ 1 ಫೂಟ್ ಆಳು, 1 ಫೂಟ್ ಡೈಮೀಟ್ರು, ಮತ್ತು ಎಲ್ಲ ಗೊಬ್ಬರ ಏನಾಗೋದು ಅದು ಹಾಕೋದ್ರಿಂದ ಎಲ್ಲ ಗೊಬ್ಬರ ಆ ಸಸಿಗೆ ಸಿಗ್ತದೆ. ಮತ್ತು ಮಾಯ್ಶ್ಚರ್ ಡ್ರಿಪ್ದಿಂದ ಅದಕ್ಕೆ ಸಿಗ್ತದೆ. ಕಳೆಗಳ ಕಂಟ್ರೋಲ್ ಆಟೋಮೆಟಿಕ್ಲಿ ಆಗಿದೆ ನಮ್ಮಲ್ಲಿ ಇದು ಪಿಟ್ ಮೆಥಡ್. ಮತ್ತು ಇದರಿಂದ ನನಗೆ ಅನಿಸ್ಲಿಕ್ಕೆ ಇದು ನೋಡಿದರೆ ನಾನು ಒಂದು ಎಕ್ಸ್ಟ್ರಾ ಮತ್ತೊಂದು ಕುಳೆ ಬೆಳೆ ತೆಗಿಬೋದು. ನಾನು ನಮ್ಮಲ್ಲಿ ಒಂದು 1+1 ತೊಗೋತೀವಿ, ಈಗ 1+2 ಅಂದರೆ 2 ಕೊಳೆ ಬೆಳೆ ತೊಗೊಂಗ ಇಷ್ಟು ನಮ್ಗೆ ಅದರದ್ದು ಖಾತ್ರಿಯಾಗಿದೆ.
ಆಧುನಿಕತೆಯನ್ನು ಅಳವಡಿಸಿಕೊಂಡು ಕೃಷಿ ಕೈಗೊಂಡಲ್ಲಿ ಖಂಡಿತ ಅಧಿಕ ಲಾಭ ಗಳಿಸಬಹುದು ಎಂಬುದಕ್ಕೆ ರುದ್ರಕುಮಾರ್ ಅವರು ಉತ್ತಮ ನಿದರ್ಶನವಾಗಿದ್ದಾರೆ.
ಈಗ ನಮ್ಮ ಊರಲ್ಲಿ ಎಲ್ಲರಿಗೆ ಒಂದು ಏನೋ ಒಂದು ಇದಾಗಿದೆ ಅಂದರೆ, ಖಾತ್ರಿ ಆಗಿದೆ ಅಂದರೆ ರೌದಿ ಸುಡಬಾರದು. ರೌದಿ ಸುಟ್ರೆ ನಮಗೆ ಭೂಮಿಯಲ್ಲಿ ಮಣ್ಣಿನ ಉಷ್ಣತೆ ಹೆಚ್ಚಾಗಿ ಜಂತುಗಳು ಹಾಳಾಗ್ತವೆ ಅನ್ನೋದು ಎಲ್ಲರೂ ಹೇಳಲಿಕ್ಕಾರೆ, ಅದು ಸತ್ಯವಾಗಿದೆ. ಈಗ ಇಲ್ಲ ರೇಟ್ ನಮ್ಮ ಕೈಯಲ್ಲಿಲ್ಲ, ಅದು ಈಲ್ಡ್ ತೆಗೆದು ನಮ್ಮ ಕೈಯಲ್ಲಿದೆ. So we should go for higher yield. ಈಗ ನಾನು ಖರ್ಚು ಹೆಚ್ಚು ಮಾಡಿದ್ದೀನಿ, ಆದರೆ ಇಲ್ಲಿ ಇರುವಳಿ ಡಬಲ್ ಆಗಿದೆ. ಸೊ ಇದು ಒಂದಿದೆ. ಇದು ಅಂದರೆ ಅದಕ್ಕೆ ಇಲ್ಲಿ ನಮ್ಗೆ ಇಲ್ಲ ಅಂದ್ರೆ ಕಬ್ಬಿಗೆ ನಾವು ಒಂದು 30,000ರಿಂದ 35,000 ರೂಪಾಯಿ ಖರ್ಚು ಬರ್ತದೆ, ಮತ್ತು ಉತ್ಪನ್ನ ಬರಲಿಕ್ಕೆ ಜಾಸ್ತಿ. So spend more earn more, ಇದು ನಂದು ಅದಕ್ಕೆ ಅರ್ನ್ ಮೋರ್ ಆ್ಯಂಡ್ ಮೋರ್ ಈಗ. ಸೊ ಇದಕ್ಕೆ ಇದು ಈ ಸಿಸ್ಟಮ್ ವೈಡರ್ ಸ್ಪೇಸಿಂಗ್ ಅನುಕೂಲ ಭಾಳ ಇದೆ. ಗುಣಮಟ್ಟ ಕಬ್ಬು ಅಂತೂ ಫಸ್ಟ್ ಕ್ಲಾಸ್ ರೀ. ಬಟ್ ನಮ್ಮ ಕೊನೆಯವರೆಗೆ ನಮ್ಮದು ಇದು ಗ್ರೀನ್ ಉಳಿತದೆ ಕಬ್ಬು. ಅದಕ್ಕೆ ಕಟ್ ಮಾಡೋರು ನಮ್ಮ ಓಡಿ ಬರ್ತಾರೆ ನಮ್ಮ ತೋಟಕ್ಕೆ, ಯಾಕಂದ್ರೆ ಅವ್ರಿಗೆ ಮೇವು ಆಗ್ತದೆ ಅಂತ ತಿಳ್ಕೊಂಡು.